Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ ಬಾಳ.
Hello friends, welcome to my YouTube channel. ಮೊದಲಿಗೆ ಗ್ರೂಪ್ ಮಾಸ್ಕು ಟೆಸ್ಟು ಆಮೇಲೆ ಸಾಂಗ್ ವಿತ್ ಟೆಸ್ಟ್ ಇದೆ ಅಲ್ಲ, ಇಲ್ಲಿ ನೋಡ್ಕೋಬೋದು. ಗ್ರೂಪ್ ಮಾಸ್ಕು ಟೆಸ್ಟು ಸಾಂಗ್ ಮತ್ತು ಟೆಸ್ಟ್ ಇದೆಯಲ್ಲ, ಅದು ಮೂರು ಪ್ರಾಜೆಕ್ಟನ್ನು ನನ್ನ ಡಿಸ್ಕ್ರಿಪ್ಷನ್ ಕೆಳಗಡೆ ವಾಟ್ಸಪ್ ಗ್ರೂಪ್ ಕೊಟ್ಟಿರ್ತೇನೆ, ಅದಕ್ಕೆ ಜಾಯಿನ್ ಆಗಿ ನಂತರ ಈ ಮೂರು ಪ್ರಿಸೆಟ್ಟು ಅದರಲ್ಲಿ ಸಿಗುತ್ತವೆ. ನಂತರ ಇಂಪೋರ್ಟ್ ಮಾಡ್ಕೊಳ್ಳಿ. ಆ ನಂತರ ಗ್ರೂಪ್ ಮಾಸ್ಕ್ ಇದೆಲ್ಲ ಓಪನ್ ಮಾಡ್ಕೊಳ್ಳಿ. ನಂತರ ಗ್ರೂಪ್ ಒನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ನಂತರ ಗ್ರೂಪ್ ಆ್ಯಂಡ್ ಮಾಸ್ಕ್ ಒನ್ ಅಂತ ಬರುತ್ತೆ. ಆನಂತರ ಎಡಿಟ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಲರ್ ಆ್ಯಂಡ್ ಫಿಲ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟಾರ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ನಂತರ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿ ನೀವು ಯಾವ ಫೋಟೋವನ್ನು ಹಾಕಿ ಎಡಿಟ್ ಮಾಡಬೇಕಂತ ಮಾಡ್ತೀರಲ್ಲ, ಆ ಫೋಟೋವನ್ನು ಸೆಲೆಕ್ಟ್ ಮಾಡಿ ಪ್ಲಸ್ ಅಂತ ಕೊಡಿ. ಆ ಫೋಟೋ ಆಟೋಮೆಟಿಕ್ಕು ಈ ರೀತಿ ಎಡಿಟ್ ಆಗುತ್ತೆ. ನಂತರ ನೋಡ್ಕೋಬೋದು, ಅಲ್ಲಿ ನೀವು ಕರೆಕ್ಟಾಗಿ ಫೋಟೋ ಎಡಿಟ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ಇದೇ ರೀತಿ ಗ್ರೂಪ್ ಆ್ಯಂಡ್ ಮಾಸ್ಕನ್ನು ಟೋಟಲು ಆರು ಫೋಟೋ ಇವೆ. ಆರು ಫೋಟೋಗೂ ಸೇಮ್ ಬೇರೆ ಬೇರೆ ಫೋಟೋ ಹಾಕಿ ಎಡಿಟ್ ಮಾಡ್ಕೊಳ್ಳಿ. ಅನಂತರ ಬ್ಯಾಕ್ ಬನ್ನಿ, ನೋಡ್ಕೋಬೋದು ಗ್ರೂಪ್ ಮಾಸ್ಕ್ ಅಂತ ಅಷ್ಟು ಟೋಟಲ್ ಆರು ಫೋಟೋಕ್ಕೂ ಎಡಿಟ್ ಮಾಡ್ಕೊಳ್ಳಿ. ನಂತರ ಟೆಸ್ಟ್ ಅಂತ ಇದೆ ನೋಡಿ, ಕ್ಲಿಕ್ ಮಾಡ್ಕೊಳ್ಳಿ. ಅನಂತರ ಇಲ್ಲಿ ನೋಡ್ಕೋಬೋದು group three, group one, group one, group one ಅಂತ ಬರುತ್ತೆ. ಇಲ್ಲಿ ನೀವು ಎಡಿಟ್ ಮಾಡ್ಕೋಬೋದು. ನಂತರ ಗ್ರೂಪ್ ತ್ರೀ ಅಂತ ಬರುತ್ತೆ, ಅಲ್ಲಿ ನೀವು ಜೋಡಿ ಹೆಸರನ್ನು ಕೂಡ ಚೇಂಜ್ ಮಾಡ್ಕೊಳ್ಳಿ. ಆ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಟೆಸ್ಟ್ ಅಂತ ಬರುತ್ತೆ. ನಿಮ್ಮ ಟೆಸ್ಟನ್ನು ನನ್ನ ಟೆಸ್ಟ್ ರಿಮೂವ್ ಮಾಡಿ ನಿಮ್ಮ ಟೆಸ್ಟನ್ನು ಹಾಕಿಕೊಳ್ಳಿ. ನಂತರ ಗ್ರೂಪ್ ಒನ್ ಅಂತ ಬರುತ್ತೆ. ವಿವಾಹ ಮುಹೂರ್ತ ಅಂದರೆ ಡೇಟು ನೀವು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಡೇಟು ಯಾವುದಿದೆ ನೋಡಿ, ಆ ಡೇಟನ್ನು ಕೂಡ ಹಾಕಿಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ನಂತರ ವಿವಾಹ ಸ್ಥಳ ಅಂದರೆ ಎಡಿಟ್ ಮದುವೆ ನಡೆಯುವ ಸ್ಥಳವನ್ನು ಕೂಡ ನೀವು ಎಡಿಟ್ ಮಾಡ್ಕೋಬೋದು. ಆ ಒಂದು ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಟೆಸ್ಟ್ ಅಂತ ಬರುತ್ತೆ, ಎಡಿಟ್ ಮಾಡ್ಕೊಳ್ಳಿ.
ಆನಂತರ ಇದೇ ರೀತಿ ಎಲ್ಲ ಟೆಸ್ಟನ್ನು ಕೂಡ ನೀವು ಎಡಿಟ್ ಮಾಡ್ಕೋಬೋದು. ನಂತರ ಬ್ಯಾಕ್ ಬನ್ನಿ. ಆನಂತರ ಸಾಂಗ್ ವಿತ್ ಟೆಕ್ಸ್ಟ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ನಂತರ ಓಪನ್ ಮಾಡಿ. ಸಾಂಗ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ನಿಮಗೆ ಯಾವ ಸಾಂಗ್ ಇಷ್ಟನೋ ಆ ಸಾಂಗ್ ಹಾಕ್ಕೊಳ್ಳಿ. ಆನಂತರ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ಟೆಕ್ಸ್ಟ್ ಗ್ರೂಪ್ ಒನ್ ಇದೆಯಲ್ಲ, ಲಾಂಗ್ ಪ್ರೆಸ್ ಮಾಡಿ ಅಷ್ಟು ಕೂಡ ಕಾಪಿ ಮಾಡ್ಕೊಳ್ಳಿ. ನಂತರ ಪ್ಲಸ್ ಅಂತ ಬರುತ್ತೆ, ಕಾಪಿ ಫೋರ್ ಲೇ ಫೈವ್ ಲೇಯರ್ ಅಂತ ಬರುತ್ತೆ, ಕಾಪಿ ಫೈವ್ ಲೇಯರ್ ಅಂತ ಕ್ಲಿಕ್ ಮಾಡಿ. ನಂತರ ಸಾಂಗ್ ವಿತ್ ಟೆಕ್ಸ್ಟ್ ಇದೆಯಲ್ಲ, ಅಲ್ಲಿ ಒಂದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ನೋಡ್ಕೋಬೋದು, ಇಲ್ಲಿ ಬ್ಯಾಕ್ ಫಸ್ಟಿಗೆ ಬ್ಯಾಕ್ಗ್ರೌಂಡ್ ಇಮೇಜ್ ಇದೆಯಲ್ಲ, ಅದು ಲಾಸ್ಟಿಗೆ ಬರಬೇಕು. ನೋಡ್ಕೋಬೋದು, ಗ್ರೂಪ್ ಗ್ರೂಪ್ ಮಾಸ್ಕ್ ಇದೆಯಲ್ಲ, ಅದನ್ನು ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಲೇಯರ್ ಅಂತ ಮಾಡ್ಕೋಬೋದು. ಕಾಪಿ ಲೇಯರ್ ಮಾಡಿ ಮತ್ತು ಸಾಂಗ್ ವಿತ್ ಟೆಕ್ಸ್ಟ್ ಇದೆಯಲ್ಲ, ಅಲ್ಲಿ ಬಂದು ಪೇಸ್ಟ್ ಮಾಡ್ಕೊಳ್ಳಿ. ಆನಂತರ ಗ್ರೂಪ್ ಮಾಸ್ಕ್ ಗ್ರೂಪ್ ಒನ್ ಇದೆಯಲ್ಲ ಮಾಸ್ಕು, ಅದು ಕೆಳಗಡೆ ಬರಬೇಕು, ಅಂದರೆ ಸಾಂಗ್ ಮೇಲ್ಗಡೆ ಬರಬೇಕು. ಆನಂತರ ಇಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜ್ ಇದೆಯಲ್ಲ, ಅದು ಗ್ರೂಪ್ ಒನ್ ಮೇಲೆ ಬರಬೇಕು. ಗ್ರೂಪ್ ಮಾಸ್ಕ್ ಇದೆಯಲ್ಲ, ಅದ್ರ ಮೇಲೆ ಬರಬೇಕು. ನೋಡ್ಕೋಬೋದು, ನಾನು ಈಗ ಇನ್ನೊಮ್ಮೆ ಎಡಿಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡ್ಕೋಬೋದು, ಈ ರೀತಿ ಬರುತ್ತೆ. ಈ ಬ್ಯಾಕ್ಗ್ರೌಂಡ್ ಇಮೇಜು ಕೆಳಗಡೆ ಬರಬೇಕು. ನೋಡ್ಕೋಬೋದು, ನಾನು ಕೆಳಗಡೆ, ನೀವು ಲಾಂಗ್ ಪ್ರೆಸ್ ಮಾಡಿ ಕೆಳಗಡೆ ತೊಗೊಂಡ್ಬರ್ಬೇಕು. ಈ ರೀತಿ ಗ್ರೂಪ್ ಒನ್ ಮೇಲೆ ಬರಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಟ್ರೆಂಡಿಂಗ್ ವಿಡಿಯೋ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹಾಕುತ್ತೇನೆ. Thanks for watching. Hello friends, welcome to my YouTube channel. ಮೊದಲಿಗೆ ಗ್ರೂಪ್ ಮಾಸ್ಕು, ಟೆಕ್ಸ್ಟು, ಆಮೇಲೆ.